ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ರಾಜಾದಿರಾಜ ಯೋಗಿರಾಜ ಪರಬ್ರಹ್ಮ ಶ್ರೀ ಸಚ್ಚಿದಾನಂದ ಸದ್ಗುರು ಸಾಯಿನಾಥ್ ಮಹಾರಾಜ್ ಕಿ ಜೈ. ಗುರುವಿನ ಪಾದಾರವಿಂದಗಳಿಗೆ ವಂದಿಸುತ್ತಾ ಓಂ ಸಾಯಿರಾಮ್. ನಮಸ್ತೆ ಸ್ನೇಹಿತರೆ, ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸರ್ವರಿಗೂ ಗುರುಪೂರ್ಣಿಮೆಯ ಹಾರ್ದಿಕ ಶುಭಾಶಯಗಳು. ನೀವು ನಂಬಿದ ಗುರುವು ನಿಮ್ಮ ಜೊತೆ ಇದ್ದು ಸದಾ ನಿಮ್ಮನ್ನು ರಕ್ಷಿಸಲಿ, ಮಾರ್ಗದರ್ಶನ ಮಾಡಲಿ, ಹಾಗೆ ಕಾಪಾಡಲಿ ಅಂತೇಳಿ ಆ ಗುರುವಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗ್ನ ಶುರು ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಇದು ಒಂದು ಟೈಮ್ಲೆಸ್ ಜನರಲ್ ರೀಡಿಂಗ್ ಆಗಿರುತ್ತೆ. ಹಾಗೆ ಇದು ಕನೆಕ್ಟಿವ್ ಎನರ್ಜಿಯಲ್ಲಿರುತ್ತೆ. ಯಾವ ಸಮಯದ ಎನರ್ಜಿಯ ಪ್ರಕಾರ ನೀವು ಒಂದು ವಿಶ್ವಾಸವನ್ನು ಹೊಂದಿ ಬಾಬಾರವಲ್ಲಿ ಪೂರ್ಣ ರೀತಿಯಲ್ಲಿ ಶರಣಾಗಿ ಈ ರೀಡಿಂಗ್ನ ನೋಡ್ತಾ ಹೋಗ್ತಿರೋ, ಇದರಲ್ಲಿರುವ ಕೆಲವು ವಿಚಾರಗಳು ನಿಮಗೆ ರೆಸೊನೇಟ್ ಆಗುತ್ತೆ. ಎಲ್ಲರಿಗೂ ಎಲ್ಲ ವಿಚಾರಗಳು ರೆಸೊನೇಟ್ ಆಗಬೇಕು ಅಂತ ಇಲ್ಲ. ಇದು ಬಾಬಾರವರ ಉಪದೇಶಗಳ ಮೂಲಕ ಕೂಡ ನಿಮ್ಮಲ್ಲಿ ಅನೇಕ ರೀತಿಯ ಪರಿವರ್ತನೆಗಳನ್ನು ತರುತ್ತೆ, ಹಾಗೆ ಮಾರ್ಗವನ್ನು ತೋರಿಸುತ್ತೆ, ಹಾಗೆ ಬ್ಲೆಸ್ಸಿಂಗ್ ಕೂಡ ಮಾಡುತ್ತೆ. ಸ್ನೇಹಿತರೆ, ಯಾವ ವಿಚಾರಗಳು ನಿಮಗೆ ರೆಸೊನೇಟ್ ಆಗ್ತವೋ ಆ ವಿಚಾರದಲ್ಲಿ ಪರಿವರ್ತನೆಯನ್ನು ತಗೊಳ್ಳಿ, ಹಾಗೆ ಬ್ಲೆಸ್ಸಿಂಗ್ಗಳಲ್ಲಿ ನಂಬಿಕೆ ಇಡಿ. ಹಾಗೆ ನಿಮ್ಮ ಜೀವನದಲ್ಲಿ ಕೆಲವು ಪರಿವರ್ತನೆಗಳನ್ನು ತಂದುಕೊಂಡು ನೀವು ಮುಂದೆ ಸಾಗಿದಾಗ ಆ ಗುರುವಿನ ಅನುಗ್ರಹ ಆಶೀರ್ವಾದದ ಜೊತೆಗೆ ನಿಮ್ಮ ಜೀವನದಲ್ಲಿ ನೀವು ಬಯಸಿದ ಸಮೃದ್ಧಿಯನ್ನು ಸುಖ, ಶಾಂತಿ, ನೆಮ್ಮದಿಯ ರೂಪದಲ್ಲಾಗಿರ್ಬೋದು, ಇನ್ನು ಯಾವುದೇ ರೂಪದಲ್ಲಿ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಬೇಕು ಅಂತೇಳಿ ಕನಸು ಕಾಣ್ತಾ ಇದ್ರಲ್ಲ, ಆ ಕನಸುಗಳು ಖಂಡಿತವಾಗಿಯೂ ನನಸಾಗ್ತವೆ. ಅಂದರೆ ಆ ದಾರಿಯತ್ತ, ಆ ಮಾರ್ಗದತ್ತ ಆ ಗುರುವೇ ನಿಮ್ಮ ಕೈ ಹಿಡಿದು ಕರ್ಕೊಂಡು ಹೋಗ್ತಾರೆ. ಆ ರೀತಿಯ ವಿಚಾರ ಇಲ್ಲಿ ಈ ಸಮಯದಲ್ಲಿ ರೆಸೊನೇಟ್ ಆಗ್ತದೆ ಈ ರೀಡಿಂಗ್ ಮೂಲಕ. ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ, ಒಂದು ಒಳ್ಳೆಯ ಸದೃಢ ಆರೋಗ್ಯವನ್ನಾಗಿರ್ಬೋದು, ಒಂದು ಜೀವನದ ಪರಿವರ್ತನೆ ಆಗಿರ್ಬೋದು ನೀವು ಬಯಸ್ತಾ ಇದ್ದೀರಾ, ಅದಕ್ಕೋಸ್ಕರ ಹಂಬಲಿಸ್ತಾ ಇದ್ದೀರಾ ಅಂದರೆ ಸ್ವಲ್ಪ ಮೊದಲು ನೀವು ನಿಮ್ಮಲ್ಲಿ ಒಂದು ನಂಬಿಕೆಯನ್ನು ಬೆಳೆಸ್ಕೊಳ್ಬೇಕು. ಅದ್ರ ಜೊತೆ ಆತ್ಮವಿಶ್ವಾಸದಿಂದ ನೀವು ಮುಂದೆ ಸಾಗಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ಯಾವುದೇ ಒಂದು ಕರ್ಮ ನಿಮ್ಮನ್ನು ಕಾಡ್ತಾ ಇದೆ ಈ ಸಮಯದಲ್ಲಿ, ಒಂದು ದುಃಖದ ರೂಪದಲ್ಲಾಗಿರ್ಬೋದು, ಒಂದು ಸೇಡಿನ ರೂಪದಲ್ಲಿ, ಶತ್ರುತ್ವದ ಭಾವದ ರೂಪದಲ್ಲಿ ಯಾರೋ ನಿಮ್ಮನ್ನು ಒಂದು ರೀತಿಯಲ್ಲಿ ಕಾಡ್ತಾ ಇದ್ದಾರೆ ಅಂದರೆ ಅದು ಒಂದು ಕರ್ಮವಾಗಿದೆ. ಅದು ಹಿಂದಿನ ಜನ್ಮದ್ದಾಗಿರ್ಬೋದು, ಇಲ್ಲ ಹಿಂದಿನ ದಿನಗಳದ್ದಾಗಿರ್ಬೋದು, ಇಲ್ಲಿ ಯಾವುದೋ ಒಂದು ರೀತಿಲಿ ಆ ಕರ್ಮ ಅನ್ನೋದು ನಿಮಗೆ ಸಿಕ್ಕಿದೆ. ಅದರ ಫಲವನ್ನೇ ಈ ಸಮಯದಲ್ಲಿ ನೀವು ಅನುಭವಿಸ್ತಾ ಇದ್ದೀರಾ. ಹಾಗಂತ ಹೆದರೋ ಅವಶ್ಯಕತೆ ಇಲ್ಲ. ಬಾಬಾರವರ ಶರಣದಲ್ಲಿ ನೀವು ಇದ್ದೀರಾ, ಒಂದು ಒಳ್ಳೆಯ ಕರ್ಮದ ಉದ್ದೇಶವನ್ನು ಹೊಂದಿ ಈಗ ಪರಿವರ್ತನೆಯನ್ನು ಕಂಡುಕೊಂಡಿದ್ದೀರಾ ಅಂದರೆ ಈ ಪರಿವರ್ತನೆ ನಿಮ್ಮ ಜೀವನದಲ್ಲಿ ಒಂದು ಕಾರ್ಮಿಕ್ ಸೈಕ್ಲಿಂಗ್ ಕ್ಲೈನ್ಸಿಂಗನ್ನು ಶುರು ಮಾಡಿದೆ. ಅಂದರೆ ಬಾಬಾರವರು ನಿಮ್ಮ ಜೀವನದಲ್ಲಿರುವ ಕೆಲವು ಕೆಟ್ಟ ಕರ್ಮಗಳನ್ನು ಎಲ್ಲ ರೀತಿಯಲ್ಲೂ ಹೀಲ್ ಮಾಡ್ತಾ ಇದ್ದಾರೆ, ಹಾಗೆ ರಿಮೂವ್ ಮಾಡ್ತಾ ಇದ್ದಾರೆ. ಅಂದರೆ ಹೀಲ್ ಅಂದರೆ ಗುಣಪಡಿಸ್ತಾ ಇದ್ದಾರೆ. ಅಂದರೆ ಅಂದರೆ ನಿಮ್ಮ ಜೀವನದಲ್ಲಿ ಹಿಂದೆ ನಡೆದ ಕೆಲವು ಕಹಿ ಘಟನೆಗಳನ್ನು ಹೀಲ್ ಮಾಡ್ತಾ ಇದ್ದಾರೆ, ಕಹಿ ನೆನಪುಗಳನ್ನು ಹೀಲ್ ಮಾಡ್ತಾ ಇದ್ದಾರೆ. ಹಾಗೆ ಕೆಲವು ಜನರಿಂದ ಏನು ಒಂದು ಭಯಭೀತರಾಗಿದ್ರಲ್ಲ, ಅವರು ನಿಮ್ಮನ್ನು ಆ ರೀತಿಯಾಗಿ ನಡೆಸ್ಕೊಂಡಿದ್ರಲ್ಲ, ಆ ಎಲ್ಲ ವಿಚಾರಗಳು ನೋವಿನ ರೂಪದಲ್ಲಿ ನಿಮ್ಮನ್ನು ಕಾಡ್ತಾ ಇದ್ದಾವೆ. ಅಂತಹ ವಿಚಾರಗಳನ್ನು ಕೂಡ ಹೀಲ್ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಸಮಯದಲ್ಲಿ ನಿಮ್ಮ ಜೀವನ ಒಂದು ಪರಿವರ್ತನೆಯನ್ನು ಕಂಡುಕೊಂಡಿದೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಖಂಡಿತ ನಾಳೆ ದಿನ ಗುರುಪೂರ್ಣಿಮೆ ಆಗಿರೋದ್ರಿಂದ ನೀವೆಲ್ಲರೂ ಗುರುವಿನ ದರ್ಶನಕ್ಕೆ ಹೋಗ್ತಾ ಇದ್ದೀರಾ. ಗುರುವಿನ ಅನುಗ್ರಹ ಆಶೀರ್ವಾದ ಸಂಪೂರ್ಣವಾಗಿ ನಿಮಗೆ ಸಿಗುತ್ತೆ. ಅಂದರೆ ನಿಮ್ಮ ಜೀವನದಲ್ಲಿರುವ ಎಲ್ಲ ರೀತಿಯ ಒಂದು ತೊಂದರೆಗಳನ್ನು, ಸಮಸ್ಯೆಗಳನ್ನು ಬಾಬಾ ಅಲ್ಲಿಯೇ ಹೀಲ್ ಮಾಡಿ ಸಮೃದ್ಧವಾದ ಒಂದು ಆಲೋಚನೆಗಳೊಂದಿಗೆ, ಬ್ಲೆಸ್ಸಿಂಗ್ಗಳೊಂದಿಗೆ ನಿಮ್ಮನ್ನು ಆಶೀರ್ವಾದ ಮಾಡ್ತಾರೆ. ಖಂಡಿತ ನಿಮ್ಮ ಭರವಸೆ ಗೆಲ್ಲತ್ತೆ.
ನಿಮ್ಮ ಸೇವೆಗೆ ಅನುಗುಣವಾಗಿ ನಿಮ್ಮ ಜೀವನದಲ್ಲಿ ಒಂದು ಒಳ್ಳೆಯದು ಒಂದು ಉಡುಗೊರೆಯ ಮೂಲಕ ಈಗ ನಿಮಗೆ ಸಿಗತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗೆ ನಾಳೆ ನೀವು ವಿಶೇಷವಾದ ವ್ಯಕ್ತಿಯನ್ನು ಭೇಟಿ ಆಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅದರಿಂದ ನೀವು ತುಂಬ ಖುಷಿ ಆಗ್ತೀರಾ. ಅಂದರೆ ಬಹಳ ದಿನಗಳಿಂದ ನೀವು ಅವರನ್ನು ಭೇಟಿಯಾಗಿರಲಿಲ್ಲ, ಆದರೆ ನಾಳೆ ನೀವು ಅವರನ್ನು ಭೇಟಿ ಆಗ್ತೀರಾ. ಹಾಗೆ ಕೆಲವು ವಿಚಾರಗಳನ್ನು ಅವರೊಂದಿಗೆ ಹಂಚ್ಕೊಳ್ತೀರಾ. ಹಾಗೆ ಸಚ್ಚರಿತ್ರೆಯ ಪಾರಾಯಣ ಮಾಡಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗೆ ನಿಮ್ಮ ಜೀವನದಲ್ಲಿರುವ ಕೆಲವು ಕೆಟ್ಟ ಅಧ್ಯಾಯಗಳನ್ನು ಬಾಬಾ ರಿಮೂವ್ ಮಾಡ್ತಾ ಇದ್ದಾರೆ. ಅಂದರೆ ಹೊಸ ಅಧ್ಯಾಯಗಳನ್ನು ನಿಮ್ಮ ಜೀವನದಲ್ಲಿ ಒಂದು ಪರಿವರ್ತನೆಯ ರೂಪದಲ್ಲಿ ತುಂಬಿಸ್ತಾ ಇದ್ದಾರೆ. ಹಾಗೆ ನೀವು ಮೆಡಿಟೇಷನ್ ಮಾಡಿ, ಹಾಗೆ ಒಂದು ಪ್ರಾರ್ಥನೆಯನ್ನು ಮಾಡಿ, ನಾಮಸ್ಮರಣೆಯನ್ನು ಮಾಡಿ ಒಂದು ಒಳ್ಳೆಯ ಪುಣ್ಯವನ್ನು ಸಂಪಾದನೆ ಮಾಡಿಕೊಂಡಿದ್ದೀರಲ್ಲ, ಅದರ ಪ್ರತಿಫಲವನ್ನು ನೀವು ಈಗ ಅನುಭವಿಸ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ಒಂದು ಒಳ್ಳೆಯ ಪರಿವರ್ತನೆಯೊಂದಿಗೆ ನಿಮ್ಮ ಮಕ್ಕಳ ವಿಚಾರದಲ್ಲಾಗಿರ್ಬೋದು, ನಿಮ್ಮ ವೈಯಕ್ತಿಕ ಸಂಬಂಧಗಳಲ್ಲಿ ಕೆಲವೊಂದು ಬದಲಾವಣೆಯನ್ನು ನೀವು ಅನುಭವಿಸ್ತೀರಾ. ಈಗ ನಿಮ್ಮ ಜೀವನದಲ್ಲಿ ಒಂದು ಹೊಸ ಪ್ರೀತಿ ಅಂಕುರಿಸುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನಿಮ್ಮನ್ನು ಯಾರು ಅರ್ಥ ಮಾಡ್ಕೊಂಡಿಲ್ಲ ಇಷ್ಟು ದಿನ ಅಂತೇಳಿ ನೀವು ಒಂದು ಬೇಜಾರಲ್ಲಿದ್ರಿ, ಹಾಗೆ ನನ್ನ ಜೀವನ ಇಷ್ಟಕ್ಕೆ ಮುಗ್ದು ಹೋಗುತ್ತಾ, ಯಾವುದೇ ರೀತಿ ಪ್ರೀತಿ ಸುಖ ನೆಮ್ಮದಿ ನನಗೆ ಸಿಗಲ್ವಾ ಅಂತೇಳಿ ನೀವೇನು ಅಂದ್ಕೊಂಡಿದ್ರಲ್ಲ ಅದರಲ್ಲಿ ಪರಿವರ್ತನೆ ಸಿಗುತ್ತೆ. ಇದರಿಂದ ನೀವು ತುಂಬ ಖುಷಿ ಆಗ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಇದಕ್ಕೆಲ್ಲ ಒಂದು ಕರ್ಮ ಸೃಷ್ಟಿಯಾಗಿರೋದೇ ಕಾರಣವಾಗಿದೆ. ಅಂದರೆ ಒಳ್ಳೆಯ ಕರ್ಮದ ಸೃಷ್ಟಿಯನ್ನು ನೀವು ಮಾಡ್ಕೊಂಡಿದ್ದೀರಾ, ಅದರ ಫಲವನ್ನು ಅದು ಈ ಸಮಯದಲ್ಲಿ ನಿಮಗೆ ನೀಡ್ತಾ ಇದೆ. ಹಾಗಾಗಿ ಮುಂದಿನ ದಿನಗಳಲ್ಲೂ ಕೂಡ ನೀವು ಒಳ್ಳೆಯದನ್ನು ತುಂಬ ಆಕರ್ಷಣೆ ಮಾಡ್ಕೊಳ್ಬೇಕು. ಲಾ ಆಫ್ ಅಟ್ರಾಕ್ಷನ್ ಅಂದರೆ ಒಳ್ಳೆಯದು ನಿಮ್ಮ ಕಡೆ ಹರಿದು ಬರಬೇಕು ಅನ್ನೋ ರೀತಿಯಲ್ಲಿ ಇಲ್ಲಿ ಬಾಬಾ ಬಯಸ್ತಾ ಇದ್ದಾರೆ. ಹಾಗಾಗಿ ಕೆಲವು ಪರಿವರ್ತನೆಗಳನ್ನು ಮಾಡ್ಕೊಳ್ಳಿ. ಹಾಗೆ ನೀವು ಈಗೇನು ಒಂದು ಒಳ್ಳೆಯ ಕರ್ಮಗಳನ್ನು ಮಾಡ್ತಾ ಒಂದು ಒಳ್ಳೆಯ ಉದ್ದೇಶಗಳ ಕಡೆ ಸಾಗ್ತಾ ಇದ್ದೀರಲ್ಲ, ಆ ನಿಮ್ಮ ಪಯಣದ ಜೊತೆ ದೈವಿಕ ಶಕ್ತಿಗಳ ಸಕಾರಾತ್ಮಕ ಊರ್ಜೆಗಳು ಕೂಡ ಜೊತೆಗೂಡಿದೆ. ಹಾಗಾಗಿ ಯಾವುದೇ ಕಾರಣಕ್ಕೂ ಯಾರಿಗೋಸ್ಕರನೂ ಹೆದರೋ ಅವಶ್ಯಕತೆ ಇಲ್ಲ, ಯಾವುದಕ್ಕೂ ಭಯಪಡೋ ಅವಶ್ಯಕತೆಯೂ ಇಲ್ಲ. ಯಾಕಂದರೆ ಈಗಿನ ನಿಮ್ಮ ಒಳ್ಳೆಯ ಉದ್ದೇಶಗಳೇ ನಿಮ್ಮನ್ನು ಒಂದು ಲಕ್ಷ್ಯದ ಕಡೆ ಕರ್ಕೊಂಡು ಹೋಗ್ತಾ ಇದೆ. ಅಂದರೆ ನೀವೇನು ಒಂದು ಅಂದ್ಕೊಂಡಿದ್ದೀರಲ್ಲ, ಸಾಧನೆ ಮಾಡಬೇಕು, ಒಳ್ಳೆಯ ಜೀವನ ಮಾಡಬೇಕು, ನಾನು ಕೂಡ ಸುಖ ಶಾಂತಿ ನೆಮ್ಮದಿಯನ್ನು ನೀವು ಪಡ್ಕೊಳ್ಬೇಕು ಅಂತೇಳಿ ನೀವು ಹಂಬಲಿಸ್ತಾ ಇದ್ದೀರಾ, ಒಂದು ಹೋರಾಟವನ್ನೇ ಮಾಡಿದ್ದೀರಾ ನೀವು ಇದಕ್ಕೋಸ್ಕರ. ನಿಮಗೋಸ್ಕರ ಅದು ಡಿಸರ್ವ್ ಆಗಿದೆ ಅನ್ನೋ ರೀತಿಯಲ್ಲಿ, ಅಂದರೆ ಅದನ್ನು ನೀವಾಗಲೇ ಸಂಪಾದನೆ ಮಾಡ್ಕೊಳ್ಳೋ ಎಲ್ಲ ರೀತಿಯ ಲಕ್ಷಣಗಳನ್ನು ಹೊಂದಿದ್ದೀರಾ. ಒಂದು ಲಕ್ಷ್ಯವನ್ನು, ಒಂದು ಗುರಿಯನ್ನು ನೀವು ಹೊಂದಿ ಸಾಕ್ತಾ ಇದ್ದೀರಾ. ಅಂದರೆ ಹಿಂದೆ ನಿಮ್ಮಲ್ಲಿ ಒಂದು ಭಯ ಇತ್ತು, ಅಂಜಿಕೆ ಇತ್ತು, ಯಾರಾದರೂ ಏನಾದರೂ ಅಂದ್ಕೊಳ್ತಾರಾ, ಮಾತಾಡ್ತಾರಾ ಅಂತೇಳಿ. ಈಗ ನಿಮಗೆ ಅನಿಸಿದೆ ಜನ ಹೇಗಿದ್ರೂ ಮಾತಾಡ್ಕೊಳ್ತಾರೆ, ನಾನು ಸಾಕ್ತಾ ಇರುವ ದಾರಿ ಸರಿ ಇದೆಯಾ, ನನ್ನ ಉದ್ದೇಶ ಸರಿ ಇದೆಯಾ, ಖಂಡಿತ ಆ ಕರ್ಮ ಅದನ್ನು ನಿರ್ಧಾರ ಮಾಡಿ ಫಲ ಕೊಡಲಿ ಅನ್ನೋ ರೀತಿಲಿ ನೀವೊಂದು ದೃಢವಾದ ವಿಶ್ವಾಸದೊಂದಿಗೆ ಸಾಕ್ತಾ ಇದ್ದೀರಾ. ಇದು ನಿಮ್ಮ ಬಂಡತನ ಅಲ್ಲ. ಕೆಲವರು ಅಂದ್ಕೊಳ್ತಾರೆ ಬಂಡತನ ಮಾಡ್ತಾ ಇದೆಯಾ ಅಂತೇಳಿ, ಆದರೆ ಇದು ನಿಮ್ಮ ಬಂಡತನ ಅಲ್ಲ, ಇದು ನಿಮ್ಮ ಧೈರ್ಯ, ನಿಮ್ಮ ಆತ್ಮವಿಶ್ವಾಸ. ಇದು ನಿಮ್ಮ ಜೀವನವನ್ನು ಖಂಡಿತವಾಗಿ ಅದ್ಭುತವಾದ ರೀತಿಯಲ್ಲಿ ಬದಲಾಯಿಸುತ್ತೆ. ಅದೇ ನಿಮ್ಮನ್ನು ಹಿಂದೆ ನಿಂತು ನಿಂದಿಸ್ತಾ ಇರ್ಬೋದು, ಇಲ್ಲ ನಿಮ್ಮನ್ನು ಅಡ್ಡದಾರಿಗೆ ಎಳಿತಾ ಇರ್ಬೋದು, ನಿಮ್ಮನ್ನು ದಾರಿ ತಪ್ಪಿಸ್ತಾ ಇರ್ಬೋದು. ಅಂದರೆ ಏನಾದರೂ ಅಂದರೆ ಇವ್ರು ಮುಂದೆ ಹೋಗೋದನ್ನು ನಿಲ್ಲಿಸ್ತಾರೆ, ಇವ್ರು ಏನು ಸಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದಾರಲ್ಲ ಆ ದಿಕ್ಕನ್ನು ತಪ್ಪಿಸೋಣ ಅನ್ನೋ ರೀತಿಲಿ ಅನೇಕ ಜನ ಪ್ರಯತ್ನ ಪಡ್ತಾ ಇದ್ದಾರೆ ಈ ಸಮಯದಲ್ಲಿ. ಆದರೆ ನಿಮ್ಮಲ್ಲೇ ಈಗ ಒಂದು ಆತ್ಮವಿಶ್ವಾಸ ಬಂದ್ಬಿಟ್ಟಿದೆ, ನಾನು ಏನಾದರೂ ಆಗಲಿ ನಾನು ಅಂದ್ಕೊಂಡಿದ್ದನ್ನು ನಾನು ಸಾಧನೆ ಮಾಡ್ತೀನಿ, ನನಗೋಸ್ಕರ ಡಿಸರ್ವ್ ಆಗಿದ್ದನ್ನು ನಾನು ಪಡ್ಕೊಳ್ತೀನಿ, ಅದಿದೆ ನನಗೋಸ್ಕರ, ಆ ಗುರು ನನಗೋಸ್ಕರ ಕೊಟ್ಟಿದ್ದಾರೆ, ನನ್ನ ಜೀವನದಲ್ಲಿ ನನಗೆಲ್ಲ ಒಳ್ಳೇದು ಸಿಗುತ್ತೆ ಅಂತ ಹೇಳಿ ನನ್ನ ಮನಸ್ಸು ಹೇಳ್ತಾ ಇದೆ, ಅದನ್ನು ಪಡ್ಕೊಳ್ಳೋ ದಾರಿಯನ್ನು ನಾನು ಶುದ್ಧಗೊಳಿಸ್ಕೊಳ್ತೀನಿ. ಯಾಕಂದರೆ ಕೆಲವು ಜನರಾಗಿರ್ಬೋದು, ಕೆಲವು ಜನರ ನಕಾರಾತ್ಮಕ ಪ್ರಭಾವ ಅದನ್ನು ತಡೀತಾ ಇತ್ತು. ಹಾಗಾಗಿ ನನ್ನಲ್ಲಿ ಒಂದು ರೀತಿಯ ಭಯ ಉಂಟಾಗಿತ್ತು. ಆ ಭಯವನ್ನು ತೊರೆದು ನನ್ನ ಉದ್ದೇಶ ಒಳ್ಳೆಯದಿದೆ, ನಾನು ಪಡ್ಕೊಳ್ಳೇಬೇಕದನ್ನು, ನನಗದು ಸಿಕ್ಕೇ ಸಿಗುತ್ತೆ ಅನ್ನೋ ದಾರಿಯಲ್ಲಿ ನೀವು ಮನಸ್ಸು ಮಾಡಿ ಸಾಕ್ತಾ ಇದ್ದೀರಾ. ಸಫರಿಂಗ್ ಕೊನೆಗೊಳ್ಳುತ್ತೆ. ಅಂದರೆ ಇಷ್ಟು ದಿನ ನೀವು ಏನು ಒಂದು ನಿರಂತರವಾಗಿ ಪ್ರಾಮಾಣಿಕವಾದ ಒಂದು ಹೋರಾಟವನ್ನು ಮಾಡಿದ್ರಿ ಅಂದರೆ ನಿಮಗೆ ಸಿಗಬೇಕಾದ ವಿಚಾರದಲ್ಲಿ ನ್ಯಾಯ ಸಿಗುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನಿಮ್ಮದಾದದ್ದು ನಿಮಗೆ ತಲುಪುವ ಸಂದರ್ಭ ಈ ಸಮಯದಲ್ಲಿ ಬಂದಿದೆ. ಖಂಡಿತ ನಿಮ್ಗೇನು ಸಿಗಬೇಕಾಗಿತ್ತಲ್ಲ ಅದನ್ನು ಗುರು ನಿಮಗೆ ಕರುಣಿಸ್ತಾ ಇದ್ದಾರೆ. ಒಂದು ದಯೆಯಿಂದ, ಒಂದು ಕರುಣೆಯಿಂದ, ಒಂದು ಪ್ರೇಮದಿಂದ ನಿಮ್ಗೆ ಅದನ್ನು ಕರುಣಿಸ್ತಾ ಇದ್ದಾರೆ. ಅಂದರೆ ಜೀವನ ಹೋರಾಟವೇ, ಕೊನೆ ಕ್ಷಣದವರೆಗೂ ಹೋರಾಟ ಮಾಡ್ತಾನೆ ಇರ್ತಾನೆ ಪ್ರತಿಯೊಬ್ಬ ಮನುಷ್ಯನು ಕೂಡ. ಆದರೆ ಇಲ್ಲಿ ನಿಮ್ಮ ಕೆಲವು ಕೆಟ್ಟ ಘಟನೆಗಳಿಗೆ ಪರಿವರ್ತನೆ ಸಿಗುತ್ತೆ. ಹಾಗೆ ನೀವು ತುಂಬ ಸಫರ್ ಮಾಡಿದ್ರಲ್ಲ ಇಷ್ಟು ದಿನ, ಒಂದು ಕೋರ್ಟ್ ಕೇಸಲ್ಲಾಗಿರ್ಬೋದು, ಇಲ್ಲ ಯಾವುದೋ ಒಂದು ಲೋನ್ ವಿಚಾರದಲ್ಲಾಗಿರ್ಬೋದು, ಹಣ ಹಿಂತಿರುಗಿ ಕೊಡೋ ವಿಚಾರದಲ್ಲಾಗಿರ್ಬೋದು, ನಿಮಗೆ ಸಿಗೋ ವಿಚಾರದಲ್ಲಾಗಿರ್ಬೋದು, ಎಲ್ಲ ವಿಚಾರದಲ್ಲೂ ಒಂದು ಸಫರಿಂಗ್ ಕೊನೆಗೊಳ್ಳುತ್ತೆ. ಈ ವಿಚಾರಗಳಲ್ಲಿ ಸಫರಿಂಗ್ ಕೊನೆಗೊಳ್ಳುತ್ತೆ. ಹಾಗೆ ನಿಮ್ಮ ವೈಯಕ್ತಿಕ ಜೀವನದಲ್ಲೂ ಕೂಡ ನೀವು ಅನೇಕ ರೀತಿಯ ಕೆಲವು ನೋವುಗಳನ್ನು, ಬಾಧೆಗಳನ್ನು ಅನುಭವಿಸಿದ್ದೀರ. ಆದರೆ ಈ ಸಮಯದಲ್ಲಿ ಅವರು ನಿಮ್ಮನ್ನು ಅರ್ಥ ಮಾಡಿಕೊಂಡು ನಿಮ್ಮ ಜೊತೆ ಸಾಗುವ ರೀತಿಲಿ, ಅಂದರೆ ಹೊಂದಾಣಿಕೆ ಮಾಡ್ಕೊಳ್ತಾರೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತದೆ. ಇದಕ್ಕೆಲ್ಲ ಕಾರಣ ನಿಮ್ಮ ತಾಳ್ಮೆ ಆಗಿರ್ಬೋದು, ನಿಮ್ಮ ಪ್ರಾರ್ಥನೆ ಆಗಿರ್ಬೋದು, ಹಾಗೆ ನಿಮ್ಮ ಸಂಯಮ ಆಗಿರ್ಬೋದು. ಎಲ್ಲವನ್ನ ಸಹಿಸ್ಕೊಂಡು ಒಂದು ಕುಟುಂಬವನ್ನು ಒಂದು ಮುಂದೆ ತಗೊಂಡು ಹೋಗಿದ್ದೀರಲ್ಲ, ಅದಕ್ಕೆ ಈ ಸಮಯದಲ್ಲಿ ನಿಮಗೆ ಫಲ ಸಿಗ್ತಾ ಇದೆ ಅನ್ನೋ ರೀತಿ ಇಲ್ಲಿ ವಿಚಾರ ಬರ್ತಾ ಇದೆ. ಯಾವುದಕ್ಕೆ ಹೆದರೋದು ಬೇಡ, ನಿಮ್ಮ ಪ್ರತಿ ಪ್ರಾರ್ಥನೆಗೂ ಕೂಡ ಫಲ ಸಿಕ್ಕಾಗಿದೆ ಅನ್ನೋ ರೀತಿಲಿ, ಪ್ರತಿ ನಿಮ್ಮ ಪ್ರಾಮಾಣಿಕ ಪ್ರಯತ್ನಕ್ಕೂ ಕೂಡ ಫಲ ಸಿಗುತ್ತೆ ಅನ್ನೋ ರೀತಿಲಿ ಇಲ್ಲಿ ಗುರುವು ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಹಾಗೆ ಕೆಲವು ಪರಿವರ್ತನೆಗಳನ್ನು ನೀವು ಕಂಡುಕೊಂಡಿದ್ದರಿಂದಲೂ ಕೂಡ ಅವರು ನಿಮ್ಮ ಜೊತೆಯ ಸಂಪರ್ಕಕ್ಕೆ ಬರಲಿಕ್ಕೆ ಸಾಧ್ಯ ಆಗಿದೆ. ಗುರುವೇ ನಿಮ್ಮ ಸಂಪರ್ಕದಲ್ಲಿದ್ದಾರೆ ಅಂದರೆ ಖಂಡಿತ ಅವರು ನಿಮಗೆ ಕೊಡದೇ ಇರುವ ಭಾಗ್ಯ ಯಾವುದೂ ಇಲ್ಲ. ಎಲ್ಲ ಭಾಗ್ಯವನ್ನು ಒಂದೊಂದಾಗಿ ತುಂಬಿಸ್ತಾ ಹೋಗ್ತಾರೆ. ನೀವು ನಂಬಿಕೆ ಇಡಬೇಕು. ಒಂದು ಧ್ಯಾನ ಆಗಿರ್ಬೋದು, ಪೂಜೆ ಆಗಿರ್ಬೋದು, ವ್ರತ ಆಗಿರ್ಬೋದು, ಇದ್ರ ಜೊತೆಗೆ ಸೇವೆಯೂ ಕೂಡ ಸೇರಿದಾಗ, ಸಮರ್ಪಣಾ ಭಾವ ಕೂಡ ಒಂದು ಪರಿಶುದ್ಧ ಭಾವದಿಂದ ಸೇರಿದಾಗ ಆ ಭಾವದ ಹಸಿವಿಗೆ ಬಾಬಾ ಬೆಲೆ ಕೊಡ್ತಾರೆ. ನಾವು ಕೊಡುವ ನೈವೇದ್ಯಕ್ಕಲ್ಲ, ಭಕ್ತಿಯ ಹಸಿವಿರಬೇಕು, ಪ್ರಾಮಾಣಿಕ ಪ್ರಯತ್ನದ ಹಸಿವಿರಬೇಕು, ಶ್ರದ್ಧೆಯ ಹಸಿವಿರಬೇಕು. ಬಾಬಾ ಯಾವಾಗಲೂ ನಿಮ್ಮ ಹೃದಯದಲ್ಲಿ ವಾಸ ಮಾಡಲಿಕ್ಕೆ ಇಷ್ಟಪಡ್ತಾರೆ. ಹಾಗಾಗಿ ನೀವು ಪೂಜೆ ಪುನಸ್ಕಾರ ಕೆಲವೊಂದು ಸಾರಿ ಮಾಡೋಕ್ಕಾಗಿಲ್ಲ ಅಂತೇಳಿ ಕೆಲವರು ಅಂದ್ಕೊಳ್ತಾ ಇದ್ದೀರಲ್ಲ, ನೀವು ಹೆದರೋದು ಬೇಡ ಅಂತ ಹೇಳ್ತಾ ಇದ್ದಾರೆ ಬಾಬಾ. ನಾನು ನೀವು ಒಂದು ಶುದ್ಧವಾದ ಒಂದು ಪ್ರಾರ್ಥನೆ ಮಾಡಿದರೂ ಸಾಕು. ಯಾವ ಸಂದರ್ಭದಲ್ಲಿದ್ದೀರಿ ಅಂತೇಳಿ ನನಗೆ ಗೊತ್ತಿದೆ, ಎಂಥವರ ಮಧ್ಯೆ ಸಿಕ್ಕಾಕೊಂಡಿದ್ದೀರಾ ಅಂತೇಳಿ ನನಗೆ ಗೊತ್ತಿದೆ. ಅವೆಲ್ಲದಕ್ಕೂ ಒಂದು ಪರಿವರ್ತನೆಯನ್ನು ನಾನು ತರ್ತೀನಿ ಮುಂದಿನ ದಿನಗಳಲ್ಲಿ. ಆದರೆ ಈ ಸಮಯದಲ್ಲಿ ನಿಮ್ಮಿಂದ ಪೂಜೆ ಮಾಡೋಕ್ಕಾಗ್ತಾ ಇಲ್ಲ, ಇಲ್ಲ ಯಾವುದಾದ್ರೂ ರೀತಿಯಲ್ಲಿ ಕಿರಿಕಿರಿ ಮಾಡ್ತಾ ಇದ್ದಾರೆ ಅನ್ನೋ ವಿಚಾರ ನಿಮ್ಮ ಜೀವನದಲ್ಲಿ ಇದೆಯಲ್ಲ, ಆ ದುಃಖದೊಂದಿಗೆ ನೀವು ನರಳೋದು ಬೇಡ. ಕಣ್ಣು ಮುಚ್ಚಿ ನನ್ನನ್ನು ಸ್ಮರಣೆ ಮಾಡಿ ನೀವೊಂದು ಪ್ರಾರ್ಥನೆ ಮಾಡಿದರೂ ಕೂಡ ನಿಮ್ಮ ಹೃದಯದಲ್ಲೇ ನಾನು ವಿರಾಜಮಾನನಾಗಿರುವೆ. ಅಂದರೆ ನಿಮ್ಮ ಹೃದಯವೇ, ಅಂದರೆ ಆತ್ಮವೇ ನಾನಾಗಿದ್ದೀನಿ. ನಾನು ಅಲ್ಲಿಂದಲೇ ಅದನ್ನು ಸ್ವೀಕಾರ ಮಾಡ್ತೀನಿ. ಅಲ್ಲಿಂದಲೇ ನಿಮಗೆ ಆತ್ಮಸಾಕ್ಷಿಯ ಮೂಲಕ ಕೆಲವು ರೀತಿಯ ಪರಿವರ್ತನೆಯನ್ನು ತರ್ತೀನಿ, ಹಾಗೆ ನಿಮಗೆ ರಕ್ಷಣೆ ನೀಡ್ತೀನಿ. ಯಾವುದೇ ಕಾರಣಕ್ಕೂ ನಿಮ್ಮನ್ನು ನಾನು ಕೈ ಬಿಡೋದಿಲ್ಲ. ನೀವು ಒಂಟಿಯಲ್ಲ, ನನ್ನ ಜೊತೆ ಆಗಾಗ ನೀವು ಮಾತನಾಡಿ, ನಾನು ಕೂಡ ನಿಮ್ಮ ಸಂಪರ್ಕಕ್ಕೆ ಬರ್ತೀನಿ. ಇದರಿಂದ ನಿಮ್ಮ ಮನಸ್ಸಿಗೆ ಸಮಾಧಾನ ಸಿಗತ್ತೆ, ಸಂತೋಷ ಸಿಗತ್ತೆ. ಅಂದರೆ ಯಾರೆಲ್ಲ ನಿಮ್ಮನ್ನು ನಿಂದಿಸ್ತಾ ಇರ್ಬೋದು, ಅವಮಾನಿಸ್ತಾ ಇರ್ಬೋದು, ಇಲ್ಲಾಂದರೆ ತಾತ್ಸಾರ ಮಾಡ್ತಾ ಇರ್ಬೋದು, ಕೊಡ್ತಾ ಇಲ್ಲ, ಬೇಜವಾಬ್ದಾರಿಯಿಂದ ವರ್ತಿಸ್ತಾ ಇದ್ದಾರಲ್ಲ ನಿಮ್ಮ ಬಗ್ಗೆ, ಅವರೂ ಕೂಡ ಒಂದು ರೀತಿಯಲ್ಲಿ ಆಶ್ಚರ್ಯ ಪಡಬೇಕು. ಯಾಕಂದರೆ ನಿಮ್ಮ ಒಂದು ಪರಿವರ್ತನೆ ಕಂಡು ಆ ರೀತಿ ಪರಿವರ್ತನೆ ನಿಮ್ಮಲ್ಲಿ ನಾನು ತರ್ತೀನಿ. ಆ ರೀತಿಯ ಆತ್ಮವಿಶ್ವಾಸವನ್ನು ಹೊಂದಿ ಸಂತೋಷವಾಗಿರಿ. ಆ ರೀತಿಯ ಆತ್ಮವಿಶ್ವಾಸವನ್ನು ಹೊಂದಿ ನಿಮ್ಮನ್ನು ನೀವು ಸಂತೋಷವಾಗಿಡಿ, ಗೌರವಿಸಿ. ಇನ್ನೊಬ್ಬರಿಗೋಸ್ಕರನೇ ಅಲ್ಲ ನಿಮ್ಮ ಜೀವನ, ನಿಮಗೋಸ್ಕರನೂ ಆಗಿದೆ ಅನ್ನೋ ರೀತಿಲಿ ನೀವು ನಿಮಗೋಸ್ಕರನಾದರೂ ಒಂದು ರೀತಿಲಿ ದಿನದಲ್ಲಿ ಸ್ವಲ್ಪ ಸಮಯ ತಗೊಳ್ಳಿ, ನಿಮಗೋಸ್ಕರ ತಗೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಸಮಯ ಕೂಡ ಬಹಳ ಬೆಲೆ ಉಳ್ಳದ್ದಾಗಿದೆ. ನೀವು ಕೂಡ ಮಹತ್ವಾಕಾಂಕ್ಷೆ ಉಳ್ಳವರಾಗಿದ್ದೀರಾ. ಹಾಗಾಗಿ ಬೇಡದ ವಿಚಾರಗಳ ಬಗ್ಗೆ ಯೋಚಿಸ್ತಾ ನಿಮ್ಮ ಅಮೂಲ್ಯವಾದ ಒಂದು ಸಮಯವನ್ನು ವ್ಯರ್ಥ ಮಾಡ್ಕೊಳ್ಬೇಡಿ. ಅದನ್ನು ಅಮೂಲ್ಯವಾಗಿಸಿ ಇನ್ನಷ್ಟು ನಿಮ್ಮ ಜೀವನವನ್ನು ಅರ್ಥಪೂರ್ಣಗೊಳಿಸಿಕೊಳ್ಳುವ ದಾರಿಯತ್ತ ಸಾಗಿ. ಯಾರೋ ಏನೋ ಮಾತಾಡ್ತಾ ಇದ್ದಾರೆ ಕೆಲಸ ಇಲ್ಲದೆ ಅಂದರೆ ನೀವು ಹೆದರುವ ರೀತಿ ಇಲ್ಲ ಕುಗ್ಗುವ ರೀತಿಯಲ್ಲಿ ಆ ವಿಚಾರಗಳಿಗೆ ಆ ಜನರಿಗೆ ಪುಷ್ಟಿಯಾಗಬೇಡಿ. ಅವರನ್ನು ನೀವು ಒಂದು ರೋಲ್ ಮಾಡೆಲ್ ಆಗಿ ತಗೊಳ್ಳಿ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಅಂದರೆ ನಕಾರಾತ್ಮಕತೆಯ ಜನರಲ್ಲೂ ಕೂಡ ಒಂದು ಸಕಾರಾತ್ಮಕತೆಯನ್ನು ಬಿಂಬಿಸುವ ರೀತಿಲಿ ಕೆಲವು ಪಾಠಗಳನ್ನು ಕಲಿತು ಮುಂದೆ ಸಾಗಿ. ನೀವೇನು ಒಂದು ಗೆಲುವನ್ನು ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ, ದಡ ಸೇರಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ, ಅದರ ಮೆಟ್ಟಿಲುಗಳನ್ನು ಹಾಕಿಸ್ಕೊಳ್ಳಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಕೊಡ್ತಾ ಇದ್ದಾರೆ ಬಾಬಾ. ನೀವು ಅವರ ಗಮನವನ್ನು ಒಂದು ಒಳ್ಳೆಯ ರೀತಿಯಲ್ಲಿ ಅದ್ಭುತವಾಗಿ ಸೆಳೆಯುವಂಥ ಪರಿವರ್ತನೆಯನ್ನು ಮಾಡ್ಕೊಳ್ಳಿ. ಅದು ಬಿಟ್ಟು ಅವ್ರು ಏನು ಮಾತಾಡ್ತಾ ಇದ್ದಾರೋ ಏನೋ, ನನ್ನ ಬಗ್ಗೆ ಹೀಗೆ ಮಾತಾಡ್ಬಿಟ್ರಲ್ಲ ಅಂತೇಳಿ ಕುಗ್ಗುತ್ತಾ ಹೋದಷ್ಟು ನೀವು ಕುಗ್ಗುತ್ತಾನೆ ಹೋಗ್ತೀರ. ಅದು ಬಿಟ್ಟು ನಿಮ್ಮ ಲಕ್ಷ್ಯದ ಕಡೆ ಗಮನ ಕೊಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಿದ್ದಾರೆ. ಅವ್ರು ಎಲ್ಲಿ ನಿಂತು ಮಾತಾಡ್ತಾ ಇದ್ದಾರಲ್ಲ ಅವ್ರು ಅಲ್ಲೇ ಇರ್ತಾರೆ. ನೀವು ನಿಮ್ಮ ಲಕ್ಷ್ಯದ ಕಡೆ ಗುರಿ ಕೊಟ್ಟು ಪ್ರಾಮಾಣಿಕವಾಗಿ ಪ್ರಯತ್ನ ಪಟ್ಟಾಗ, ನನ್ನ ಶರಣದಲ್ಲಿ ಆ ವಿಚಾರವನ್ನು ಇಟ್ಟಾಗ ನಾನು ನಿಮ್ಮನ್ನು ಮುಂದೆ ಕರ್ಕೊಂಡು ಹೋಗ್ತೀನಿ, ನಿಮ್ಮ ಗುರಿಯನ್ನು ನಿಮಗೆ ತಲುಪಿಸ್ತೀನಿ. ಸುರಕ್ಷಿತವಾಗಿ ನೀವು ಯಾವ ದಡವನ್ನು ಸೇರಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ, ಬಯಸ್ತಾ ಇದ್ದೀರಲ್ಲ, ಆ ಕನಸುಗಳನ್ನು ನನಸು ಮಾಡುವ ಭಾರವನ್ನು ಸಂಪೂರ್ಣವಾಗಿ ಭರಿಸ್ತೀನಿ. ಹಾಗಾಗಿ ದೃಢವಾದ ವಿಶ್ವಾಸದೊಂದಿಗೆ ನನ್ನಲ್ಲಿ ಸಮರ್ಪಣೆಯಾಗಿ, ಗೊಂದಲ ಬೇಡ, ಸಂಶಯ ಬೇಡ, ಹಾಗೆ ಯಾರೋ ಏನೋ ಅಂದ್ಕೊಳ್ತಾರೆ ಮಾತಾಡ್ತಾರೆ ಅನ್ನೋ ಭಯ ಬೇಡ. ನಿಮ್ಮ ಉದ್ದೇಶ ಸರಿಯಾಗಿದೆ, ಆ ಗುರಿಯಿಂದ ಒಂದು ಒಳ್ಳೆಯದನ್ನು ಮಾಡಬೇಕು, ನನಗೂ ಕೂಡ ಒಳ್ಳೆಯದಾಗಬೇಕು, ನನ್ನ ಕುಟುಂಬಕ್ಕೂ ಕೂಡ ಒಳ್ಳೆಯದಾಗಬೇಕು ಅಂತೇಳಿ ನೀವೇನು ಬಯಸ್ತಾ ಇದ್ದೀರಲ್ಲ ಆ ಗುರಿಯತ್ತ ಸಾಗಿ. ಪ್ರಾಮಾಣಿಕವಾಗಿದ್ದರೆ, ನಿಮ್ಮ ಉದ್ದೇಶ ಒಳಿತಿನಿಂದ ಕೂಡಿದರೆ ಸ್ವಯಂ ನಾನೇ ನಿಂತು ಎಲ್ಲವನ್ನ ಸಿದ್ಧಪಡಿಸ್ಕೊಡ್ತೀನಿ. ಹಿಂದೆ ನಿಂತು ನಿಮ್ಮ ಬಗ್ಗೆ ಮಾತಾಡ್ತಾ ಇರುವ ಜನ ಅದನ್ನು ಸಿದ್ಧಪಡಿಸೋದಿಲ್ಲ. ಅವರು ನಿಮಗೆ ಕೇವಲ ಪ್ರೇರಣೆಯಾಗಿರಲಿ, ಪಾಠವಾಗಿರಲಿ, ನಿಮ್ಮ ಛಲವಾಗಿರಲಿ, ನೀವು ಮುಂದೆ ಹೋಗಲಿಕ್ಕೆ ಒಂದು ಏಣಿಯಾಗಿರಲಿ, ಆ ರೀತಿ ಅವರನ್ನು ಉಪಯೋಗಿಸ್ಕೊಳ್ಳಿ ಅನ್ನೋ ರೀತಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಯಾರ್ಯಾರೋ ಏನೇನೋ ಅಂದ್ಕೊಳ್ತಾರೆ, ಹಾಗಾಗಿ ನೀವು ಕೆಲವೊಂದು ಸಾರಿ ಕೆಲವು ವಿಚಾರಗಳಲ್ಲಿ ಮುಂದುವರಿಬೇಕು ಅಂತ ಹೇಳಿ ಅಂದ್ಕೊಂಡಿದ್ದೀರಾ, ಆದರೆ ಯಾರಾದರೂ ಏನಾದರೂ ಅಂದ್ಕೊಳ್ತಾರಾ ಅನ್ನೋ ರೀತಿಲಿ ಹಿಂದೆ ಸರಿತಾ ಇದ್ದೀರಾ. ಹಾಗಾಗಿ ನಿಮ್ಮ ಉದ್ದೇಶ ಒಳಿತಿನಿಂದ ಕೂಡಿದಾಗ ನೀವು ಅದರಲ್ಲಿ ಪ್ರಾಮಾಣಿಕವಾಗಿ ಪ್ರಯತ್ನ ಪಡಿ. ಮನುಷ್ಯರು ಕೊಟ್ಟಿದ್ದು ಮನೆವರೆಗೂ ಬರುತ್ತಾ ಇಲ್ಲ ಗೊತ್ತಿಲ್ಲ, ಆದರೆ ಭಗವಂತ ಕೊಟ್ಟಿದ್ದು ಕೊನೆವರೆಗೂ ಇರುತ್ತೆ. ಆ ವಿಶ್ವಾಸದಿಂದ ಮುಂದೆ ಸಾಗಿ. ಶಾಶ್ವತವಾದ ಒಂದು ಒಳ್ಳೆಯ ರೀತಿ ಪರಿವರ್ತನೆಯನ್ನು ನೀವು ನಂಬಿದ ದೇವರಾಗಿರ್ಬೋದು, ಗುರುವಾಗಿರ್ಬೋದು, ಕೊಡಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡಿದ್ದಾರೆ. ನಿಮಗೋಸ್ಕರ ಕೆಲವು ವಿಚಾರಗಳನ್ನು ಡಿಸರ್ವ್ ಮಾಡಿದ್ದಾರೆ ಅಂದರೆ ಅದನ್ನು ಕಂಡುಕೊಳ್ಳುವ ದಾರಿಯಲ್ಲಿ ನೀವು ಒಂದು ಶುದ್ಧೀಕರಣವನ್ನು ಮಾಡಿಕೊಂಡು ಮುಂದೆ ಸಾಗಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ಅದರಿಂದ ನಿಮ್ಮ ಜೀವನದಲ್ಲಿ ಒಂದು ಸಮೃದ್ಧಿ ಆಕರ್ಷಣೆ ಮಾಡುತ್ತೆ. ಅದನ್ನು ಯಾವ ರೀತಿನಾದರೂ ನೀವು ಅಂದ್ಕೊಳ್ಬೋದು ಸಮೃದ್ಧಿಯನ್ನು. ಒಟ್ಟಾರೆಯಾಗಿ ನಿಮ್ಮ ಜೀವನದಲ್ಲಿ ಮುಂದಿನ ದಿನಗಳಲ್ಲಿ ಮೂರು ಮ್ಯಾಜಿಕ್ಗಳು ಅಂದರೆ ಚಮತ್ಕಾರಗಳು ನಡೀತವೆ. ಅಂದರೆ ನಿಮ್ಮಲ್ಲಿ ಒಂದು ಒಳ್ಳೆಯ ಪರಿವರ್ತನೆ ಆಗಿರ್ಬೋದು, ಹಾಗೆ ನಿಮ್ಮ ಜೀವನಕ್ಕೆ ಕೆಲವರು ಒಳ್ಳೆಯ ಜನರ ಆಗಮನ ಆಗಿರ್ಬೋದು, ಹಾಗೆ ನೀವು ಕೂಡ ಒಳ್ಳೆಯದನ್ನು ಬಯಸೋದಾಗಿರ್ಬೋದು, ಹೇಳೋದಾಗಿರ್ಬೋದು, ಹಾಗೆ ಒಂದು ಒಳ್ಳೆಯ ಉದ್ದೇಶವನ್ನು ಹೊಂದೋದಾಗಿರ್ಬೋದು. ಇವೆಲ್ಲದರ ಫಲವೆಂಬಂತೆ ನಿಮ್ಮ ಜೀವನದಲ್ಲಿ ಮೂರು ಚಮತ್ಕಾರಗಳು ನಡೀಲಿಕ್ಕೆ ಎಲ್ಲ ರೀತಿಯ ಸಿದ್ಧತೆಯನ್ನು ಮಾಡ್ಕೊಂಡಿದ್ದಾವೆ, ಡಿಸರ್ವ್ ಆಗಿದ್ದಾವೆ ನಿಮಗೋಸ್ಕರ. ಅದರ ಕಡೆಯೇ ನೀವು ಹೋಗ್ತಾ ಇದ್ದೀರಾ. ಒಂದು ಪೂಜೆ ಆಗಿರ್ಬೋದು, ಒಂದು ಪರಿಹಾರ ಆಗಿರ್ಬೋದು, ಬಾಬಾರವರ ಸ್ಮರಣೆ ಆಗಿರ್ಬೋದು. ಒಟ್ಟಾರೆಯಾಗಿ ನಿಮ್ಮ ಉದ್ದೇಶ ಈಗ ಒಂದು ಆಧ್ಯಾತ್ಮಿಕ ಪಯಣದಲ್ಲಿ ನಾನು ಸಾಗಬೇಕು, ಆಧ್ಯಾತ್ಮಿಕ ಪಯಣದಲ್ಲಿ ನಾನು ಖಾತೆ ತೆರೆದಾಗಿದೆ, ಅದರಲ್ಲಿ ಪುಣ್ಯವನ್ನು ಸಂಪಾದನೆ ಮಾಡಿ ಕೂಡಿಡಬೇಕು, ಅದು ಯಾವಾಗಲಾದರೂ ನನ್ನ ಉಪಯೋಗಕ್ಕೆ ಬರಲಿ, ಅದು ನನ್ನ ಮಕ್ಕಳಿಗಾದರೂ ಆಗಲಿ. ಅಂದರೆ ಏನು ಅಂದರೆ, ನೀವು ಏನನ್ನಾದರೂ ಕೂಡಿಟ್ಟರೆ ತಾನೇ ಅದನ್ನು ಇನ್ನೊಬ್ಬರಿಗೆ ಕೊಡೋಕ್ಕೆ ಸಾಧ್ಯ. ನೀವೇನೂ ಕೂಡಿಡಲಿಲ್ಲ ಅಂದರೆ ಏನು ಕೊಡೋಕ್ಕೆ ಸಾಧ್ಯ? ಈಗ ನೀವು ನಾಲ್ಕು ಕಾಸು ಸಂಪಾದನೆ ಮಾಡಿದ್ದೀರಾ ಅಂದರೆ ನಿಮ್ಮ ಮಕ್ಕಳಿಗೆ ಅದರಲ್ಲಿ ಏನೋ ಒಂದು ಆಸ್ತಿ ಖರೀದಿ ಮಾಡ್ತೀರಾ, ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತೇಳಿ ಹಂಬಲಿಸ್ತಾ, ಏನೋ ನಮ್ಮ ಮಕ್ಕಳು ಚೆನ್ನಾಗಿರಲಿ ಅಂತೇಳಿ ಬಯಸ್ತಾ ಇದ್ದೀರಾ ಅಲ್ವಾ, ಬಯಸ್ತಾ ಇದ್ದೀರಾ. ಅದೇ ರೀತಿ ನೀವು ಒಂದು ಒಳ್ಳೆಯ ಉದ್ದೇಶದ ಕರ್ಮದಿಂದ ಆಗಿರ್ಬೋದು, ಸೇವೆಯಿಂದ ಆಗಿರ್ಬೋದು, ಧರ್ಮದಿಂದ ಆಗಿರ್ಬೋದು, ಹಾಗೆ ಒಂದು ಪೂಜೆ, ಒಂದು ವ್ರತ, ನಾಮಸ್ಮರಣೆಯಿಂದ ಒಂದು ಬ್ಲೆಸ್ಸಿಂಗ್ ಸಂಪಾದನೆ ಮಾಡಿದ್ದೀರಾ. ಸೇವೆಯಿಂದ ನಿಮಗೆ ಸಿಗುತ್ತೆ ಕೆಲವರ ಹಾರೈಕೆ. ಒಂದು ಇರುವೆಗೆ ಸಕ್ಕರೆ ಹಾಕಿದರೆ ಅದು ನಿಮಗೆ ಬ್ಲೆಸ್ ಮಾಡುತ್ತೆ, ಅದು ಕೂಡ ನಿಮ್ಮ ಆಧ್ಯಾತ್ಮಿಕ ಖಾತೆಯನ್ನು ಪುಣ್ಯದ ರೂಪದಲ್ಲಿ ಸೇರಿರುತ್ತೆ. ಹಾಗೆ ಒಂದು ಧರ್ಮದ ಕೆಲಸ ಮಾಡಿದಿರಾ,
ಒಂದು ಬೀಜವನ್ನು ಬಿತ್ತಿ ಒಂದು ಗಿಡವನ್ನು ಬೆಳೆಸಿ ಮರವಾಗ್ಸಿದಿರಾ, ಅದಕ್ಕೆ ಸಹಾಯ ಮಾಡಿದ್ದೀರಾ.
ಖಂಡಿತವಾಗಿಯೂ ಆ ಮರ ಬೆಳೆದಂತೆಲ್ಲ ಅದು ಕೂಡ ನಿಮ್ಮ ಕುಟುಂಬಕ್ಕಾಗಿರ್ಬೋದು, ನಿಮಗಾಗಿರ್ಬೋದು, ಒಂದು ನೆರಳಿನಂತೆ ಸಪೋರ್ಟಿವ್ ಆಗಿ ಅದು ಕೂಡ ನಿಮಗೊಂದು ಬ್ಲೆಸ್ಸಿಂಗ್ ಮಾಡುತ್ತೆ. ಹಾಗೆ ನೀವು ಯಾರಿಗಾದರೂ ಒಳ್ಳೆಯದನ್ನು ಬಯಸ್ತಾ ಇದ್ದೀರಾ ಅಂದರೆ ಅದು ಕೂಡ ನಿಮಗೆ ಮರಳಿ ಈ ಸಮಯದಲ್ಲಿ ಸಿಗ್ತಾ ಇದೆ. ಹಾಗೆ ನೀವೊಂದು ಪೂಜೆ ಮಾಡ್ತಾ ಇದ್ದೀರಾ, ದೈವಿಕವಾದ ಒಂದು ಸಾತ್ವಿಕ ಗುಣಗಳು ನಿಮ್ಮಲ್ಲಿ ಮೂಡ್ತಾ ಇದ್ದಾವೆ. ಅಂದರೆ ಪ್ರತಿಯೊಂದು ನೀವು ಯಾವೆಲ್ಲ ಒಂದು ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ವಿಚಾರವನ್ನು ಮಾಡ್ತಾ ಇದ್ದೀರಲ್ಲ, ಅವೆಲ್ಲವೂ ಕೂಡ ಮರಳಿ ಬಂದು ನಿಮಗೆ ಸಿಗ್ತಾ ಇದ್ದಾವೆ. ಅಂದರೆ ನೀವೊಂದು ಚೆಂಡನ್ನು ಹಿಡಿದು ನಿಮ್ಮ ಎದುರಿಗಿರುವ ಒಂದು ಗೋಡೆಗೆ ಹೊಡೆದ್ರೆ ಅದು ಪುಟದು ನಿಮ್ಮ ಬಳಿಗೆ ಬರುತ್ತಲ್ಲ, ಅದೇ ರೀತಿ ಕೆಲಸ ಈ ಸಮಯದಲ್ಲಿ ನಿಮ್ಗೆ ಆಗ್ತಾ ಇದೆ, ಅದೇ ರೀತಿ ನಿಮ್ಮ ಜೀವನದಲ್ಲಿ ನಡೀತಾ ಇದೆ. ಹಾಗಾಗಿ ನೀವೇನು ಕೊಟ್ಟಿದ್ರಲ್ಲ ಅದು ನಿಮಗೋಸ್ಕರ ಡಿಸರ್ವ್ ಆಗಿ ಕಾಯ್ತಾ ಇದೆ, ಪುಟಿದು ನಿಮ್ಮ ಕಡೆಗೆ ಬರ್ತಾ ಇದೆ. ಒಂದು ಒಳ್ಳೆಯ ಒಂದು ಉಡುಗೊರೆ ಆಗಿರ್ಬೋದು, ಒಂದು ಒಳ್ಳೆಯ ಸಂತೋಷದ ವಿಚಾರ ಆಗಿರ್ಬೋದು. ಒಟ್ಟಾರೆಯಾಗಿ ಈ ವರ್ಷದ ಒಳಗೆ ಕೆಲವರು ತಾಯ್ತನದ ಸೌಭಾಗ್ಯವನ್ನು ಪಡೀತೀರಾ ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಕಂಕಣ ಭಾಗ್ಯ ಕೂಡ ಕೂಡಿ ಬರ್ತಾ ಇದೆ. ಕೆಲವು ಪರಿಹಾರಗಳನ್ನು ಬಾಬಾ ಸ್ವಯಂ ತಿಳಿಸಿದ್ದಾರೆ ಕೆಲವು ಸಂದೇಶಗಳ ಮೂಲಕ. ಆ ಪರಿಹಾರಗಳನ್ನು ಮಾಡ್ಕೊಳ್ತಾ ಹೋಗಿ ಎಲ್ಲ ಒಳ್ಳೆಯದಾಗತ್ತೆ. ಯಾವುದೇ ಆಗಲಿ ಒಂದು ದಡವನ್ನು ತಲುಪಬೇಕು ಅಂದರೆ ಅದರಲ್ಲಿ ನೂರಾರು ಜನರ ಸಮರ್ಪಣಾ ಭಾವ ಇರಬೇಕು. ಯಾಕಂದರೆ ಒಂದು ಒಳ್ಳೆಯ ಬ್ಲೆಸ್ಸಿಂಗ್ ಇರ್ಬೋದು, ಪ್ರೇರಣೆ ಆಗಿರ್ಬೋದು, ಬುದ್ಧಿ ಮಾತಾಗಿರ್ಬೋದು, ಇವೆಲ್ಲವನ್ನು ನಾವು ಕೇಳ್ತಾ ಹೋದಾಗಲೇ ನಾವೊಂದು ಗುರಿಯನ್ನು ತಲುಪಲಿಕ್ಕೆ ಸಾಧ್ಯ ಅಲ್ವಾ? ಅದೇ ರೀತಿ ನಿಮ್ಮ ಜೀವನದಲ್ಲಿ ನೀವೀಗ ಸಾಕ್ತಾ ಇದ್ದೀರಾ, ನೀವು ಅಂದ್ಕೊಂಡಿದ್ದನ್ನು ನೀವು ರೀಚ್ ಮಾಡ್ತೀರಾ, ಅದು ಕೂಡ ನಿಮಗೋಸ್ಕರ ಡಿಸರ್ವ್ ಆಗಿದೆ. ಅದನ್ನು ಪಡ್ಕೊಳ್ಳುವ ದಾರಿಯನ್ನು ನೀವು ಶುದ್ಧಗೊಳಿಸ್ಕೊಳ್ತಾ ಇದ್ದರೆ, ಕೆಲವೊಂದು ಸಾರಿ ಆಲಸ್ಯ ಆಗಿರ್ಬೋದು, ಇಲ್ಲ ಸೋಮಾರಿತನ ಆಗಿರ್ಬೋದು, ಇಲ್ಲ ಜೀವನದಲ್ಲಿ ಅತಿಯಾದ ನಿರಾಸೆ, ದುಃಖ, ಅಂದರೆ ಎಷ್ಟು ಮಾಡಿದ್ರು ಇಷ್ಟೇ ಅನ್ನೋ ಭಾವ ಇದೆಯಲ್ಲ, ಅದು ಕೆಲವೊಂದು ಸಾರಿ ನಿಮ್ಮ ಗುರಿಯನ್ನು ತಪ್ಪಿಸ್ಬಿಡತ್ತೆ, ದಿಕ್ಕನ್ನು ತಪ್ಪಿಸ್ಬಿಡತ್ತೆ. ಹಾಗಾಗಿ ನೀವು ಆ ರೀತಿಯ ವಿಚಾರಗಳು ಬಂದಾಗ ಆದಷ್ಟು ಅಂಥ ವಿಚಾರಗಳನ್ನು ಮನಸ್ಸಿಂದ ತೆಗೆದುಬಿಡಿ. ಎಷ್ಟಂಥ ವಿಚಾರಗಳನ್ನು ಇಟ್ಕೊಳ್ತೀರಾ? ಯಾವುದಕ್ಕೂ ಪ್ರಯೋಜನವಿಲ್ಲದ ವಿಚಾರಗಳು, ಏನಾದರೂ ಪ್ರಯೋಜನಕ್ಕೆ ಬರುವಂಥ ವಿಚಾರಗಳನ್ನು ಇಟ್ಕೊಳ್ಳಿ. ಅದಾದರೂ ನಿಮಗೆ ಮುಂದೆ ಯಾವುದಾದ್ರೂ ಒಂದು ರೀತಿಯಲ್ಲಿ ಸಹಾಯ ಮಾಡುತ್ತೆ ಅನ್ನೋ ರೀತಿಯಲ್ಲಿ ಇಲ್ಲಿ ಗುರು ನಿಮಗೆ ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ಬಾಬಾರವರ ಮಾತಿನಂತೆ ನಿಮ್ಮ ಜೀವನದಲ್ಲಿ ನೀವು ಒಳ್ಳೆಯದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಆಗಾಗ ನೆಗೆಟಿವ್ ಅನ್ನೋದು ಬರ್ತಾನೆ ಇರುತ್ತೆ. ದಿನನಿತ್ಯ ನೀವು ಮನೆಯನ್ನು ಕಸ ಗುಡಿಸ್ಲೇಬೇಕು. ಗುಡಿಸಲ್ಲ, ವರ್ಷಕ್ಕೊಂದ್ಸರಿ ಗುಡಿಸ್ತೀನಿ ಅಂದರೆ ಮನೆ ಯಾವ ರೀತಿ ಆಗುತ್ತೆ ಹೇಳ್ರಿ, ಅದೇ ರೀತಿ. ಹಾಗಾಗಿ ದಿನನಿತ್ಯ ಅಂಥ ಜನರು ಎದುರಾಗ್ತಾನೆ ಇರ್ತಾರೆ, ಅಂಥ ವಿಚಾರಗಳು ಎದುರಾಗ್ತಾನೆ ಇರ್ತವೆ, ಅಂಥ ಕುಹುಕು ಮಾತುಗಳು ಕೂಡ ಎದುರಿಸಲೇಬೇಕಾಗತ್ತೆ, ಕಠಿಣತೆಗಳನ್ನು ಕೂಡ ಎದುರಿಸಲೇಬೇಕಾಗತ್ತೆ. ಅವೆಲ್ಲವೂ ಒಂದು ನಕಾರಾತ್ಮಕತೆ ಅನ್ನೋ ರೀತಿಲಿ ಅವುಗಳನ್ನು ರಿಮೂವ್ ಮಾಡ್ತಾ ಹೋಗ್ರಿ. ಅವುಗಳನ್ನೇ ಒಂದು ರೀತಿಲಿ ಪಾಠವನ್ನಾಗಿ ತಗೊಂಡು ಮುಂದೆ ಸಾಕ್ತಾ ಹೋಗ್ರಿ. ಅವುಗಳನ್ನು ಹಿಂದೆ ಬಿಡ್ರಿ, ನೀವು ಮುಂದೆ ಹೋಗುವ ಪ್ರಯತ್ನವನ್ನು ಮಾಡಿ. ನೀವು ಮುಂದೆ ಹೋಗ್ತಾ ಇದ್ದೀರಲ್ಲ, ಆ ಪ್ರಯತ್ನವೇ ನಿಮ್ಮ ಒಂದು ಗುರಿ ತಲುಪುವ, ನಿಮ್ಮ ಸಾಧನೆಯತ್ತ ಹೋಗುವ ದಾರಿಯಲ್ಲಿ ನೀವು ಶುದ್ಧಿ ಮಾಡ್ಕೊಳ್ತಾ ಇರೋದು ಒಂದು ಆತ್ಮವಿಶ್ವಾಸದಿಂದ ಅನ್ನೋ ರೀತಿಲಿ ಇಲ್ಲಿ ನಿಮಗೆ ಬಾಬಾಗೊಂದು ಗೈಡೆನ್ಸ್ ಕೊಡ್ತಾ ಇದ್ದಾರೆ. ಹಾಗಾಗಿ ಕೆಲವು ಪರಿವರ್ತನೆಗಳನ್ನು ಈ ಸಮಯದಲ್ಲಿ ನೀವು ಕಂಡುಕೊಳ್ಬೇಕು. ಖಂಡಿತ ಮುಂದಿನ ಮೂರು ದಿನಗಳಾಗಿರ್ಬೋದು, ಇಲ್ಲ ಒಂಬತ್ತು ದಿನಗಳಾಗಿರ್ಬೋದು, ಅಷ್ಟರೊಳಗೆ ನಿಮ್ಮ ಜೀವನದಲ್ಲಿ ಮೂರು ಮ್ಯಾಜಿಕ್ಗಳು ನಡೀತವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸನೇಟ್ ಆಗ್ತದೆ. ಹಾಗೆ ಕೆಲವರ ಜೀವನದಲ್ಲಿ ಕೆಲವು ಸಫರಿಂಗ್ಗಳು ಕೂಡ ಕೊನೆಗೊಳ್ತವೆ. ಅಂದರೆ ಗೆಲುವು ನಿಮ್ಮದಾಗೋದಾಗಿರ್ಬೋದು, ಇಲ್ಲ ಅಂದರೆ ಯಾರೋ ನಿಮ್ಮ ಜೀವನಕ್ಕೆ ಮರಳಿ ಬರೋದಾಗಿರ್ಬೋದು ನಡೆಯುತ್ತೆ. ಇದು ಕೂಡ ನಿಮ್ಮ ಜೀವನದಲ್ಲಿ ಅದ್ಭುತವಾದ ಪರಿವರ್ತನೆಯನ್ನು ತರುತ್ತೆ. ಹಾಗೆ ನೀವು ಮೆಡಿಟೇಷನ್ ಮಾಡಿ, ದೀಪಾರಾಧನೆಯನ್ನು ಮಾಡಿ, ಹಾಗೆ ಪೂಜೆ ವ್ರತ ಏನು ಮಾಡ್ತಾ ಇದ್ದೀರಲ್ಲ ಅವೆಲ್ಲವನ್ನು ಅತಿಯಾಗಿ ಅಲ್ಲದಿದ್ದರೂ ಪರವಾಗಿಲ್ಲ, ಶ್ರದ್ಧೆಯಿಂದ, ಭಕ್ತಿಯಿಂದ, ಒಂದು ಸಮರ್ಪಣಾ ಭಾವದಿಂದ, ಶುದ್ಧವಾದ ಮನಸ್ಸಿನಿಂದ ಸರಳವಾಗಿ ಮಾಡಿ. ಅದಕ್ಕೆ ನಾನು ನೂರರಷ್ಟು ಫಲವನ್ನು ಕೊಡ್ತೀನಿ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತದೆ. ಯಾವುದೂ ಕೂಡ ವ್ಯರ್ಥ ಅಲ್ಲ, ಇವೆಲ್ಲವೂ ಕೂಡ ನನ್ನ ಬಳಿ ಬರುವ ಒಂದು ದಾರಿ, ಅಂದರೆ ನನ್ನನ್ನು ನೇರವಾಗಿ ನಿಮ್ಮ ಸಂಪರ್ಕಕ್ಕೆ ತೆಗೆದುಕೊಳ್ಳುವ ಮಾರ್ಗವಾಗಿದೆ. ಈ ಮಾರ್ಗದ ಮೂಲಕ ನಾನು ಬಂದು ನಿಮ್ಮನ್ನು ಸೇರ್ತೀನಿ ಅನ್ನೋ ರೀತಿಯಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಹಾಗೆ ಯಾವುದೇ ಒಂದು ಕರ್ಮ ನಿಮ್ಮ ಜೀವನದಲ್ಲಿ ನೀವು ಅನುಭವಿಸ್ತಾ ಇದ್ದೀರಿ ಅಂದರೆ ಅದು ಕೆಟ್ಟದಾಗಿರ್ಬೋದು, ಒಳ್ಳೆಯದಾಗಿರ್ಬೋದು, ಎಲ್ಲವೂ ಕೂಡ ಇಲ್ಲಿ ನಿಮ್ಮ ಜೀವನದಲ್ಲಿ ಒಂದು ಎಫೆಕ್ಟನ್ನು ಕೊಟ್ಟೇ ಕೊಡ್ತವೆ. ಯಾವುದೂ ಕೂಡ ಪನಿಷ್ಮೆಂಟ್ ಮಾಡೋದಿಲ್ಲ. ಒಂದು ಸುಖ ಬಂದಿದೆಯಾ, ಅದು ಪನಿಷ್ಮೆಂಟ್ ಅಲ್ಲ. ಒಂದೊಂದ್ಸರಿ ಆ ಸುಖದಿಂದ ಕೆಲವೊಂದ್ಸರಿ ನೋವು ಸಿಕ್ಕಿರುತ್ತೆ, ಅದು ಪನಿಷ್ಮೆಂಟ್ ಅಲ್ಲ, ಅದು ಒಂದು ಪಾಠ ಆಗಿರ್ಬೋದು, ಇಲ್ಲ ಒಂದು ತಿರುವಾಗಿರ್ಬೋದು, ಇಲ್ಲ ನಿಮ್ಮಲ್ಲೇ ನೀವೊಂದು ಪರಿವರ್ತನೆಯನ್ನು ಕಂಡುಕೊಳ್ಳುವ ಒಂದು ಘಟ್ಟ ಆಗಿರ್ಬೋದು ಅನ್ನೋ ರೀತಿಯಲ್ಲಿ ಇಲ್ಲಿ ವಿಚಾರ ಬರ್ತದೆ. ಹಾಗಾಗಿ ಕೆಲವೊಂದು ಸಾರಿ ಕೆಲವು ಜನರ ವಿಚಾರದಲ್ಲಿ ಒಂದು ಅಹಿತಕರ ಘಟನೆಗಳು ನಡೆದಿದ್ದಾವೆ, ಇಲ್ಲ ಏನಾದರೂ ಒಂದು ರೀತಿಲಿ ನಾವು ಮಾಡೋಕ್ಕೆ ಹೋದರೂ ಅದು ಇನ್ನೊಂದು ರೀತಿಲಿ ಆಗುತ್ತೆ ಅನ್ನೋ ರೀತಿಲಿ ಅಂದ್ಕೊಳ್ತಾ ಇದ್ದೀರಾ ಅಂದರೆ ಯಾವುದೋ ಒಂದು ರೀತಿಲಿ ಅದಕ್ಕೆ ನೀವು ಕರ್ಮದ ಹೆಸರನ್ನು ಕೊಡ್ತಾ ಇದ್ದೀರಾ. ಆದರೆ ಇಲ್ಲಿ ಬಾಬಾ ಹೇಳ್ತಾರೆ, ಕರ್ಮ ಅನ್ನೋದು ಒಂದು ಪನಿಷ್ಮೆಂಟ್ ಅಲ್ಲ, ಅದು ಒಂದು ಪರಿವರ್ತನೆ, ಒಂದು ಪಾಠ ಅಷ್ಟೇ. ಅಂದರೆ ನಿಮ್ಮನ್ನು ಒಂದು ಒಳ್ಳೆಯದ್ರ ಕಡೆ ಕಡೆ ಕರ್ಕೊಂಡು ಹೋಗ್ಲಿಕ್ಕೆ, ಇನ್ನೂ ವಿಶೇಷವಾಗಿಸ್ಲಿಕ್ಕೆ, ನಿಮ್ಗೆ ಇನ್ನೂ ಹೆಚ್ಚಿನ ಬೆಟರನ್ನು ಕೊಡಲಿಕ್ಕೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ನಿಮ್ಮ ಜೀವನದಲ್ಲಿ ಕಾರಣವಿಲ್ಲದೆ ಏನೂ ಬರೋದಿಲ್ಲ, ಅದನ್ನು ನೀವು ಅರ್ಥ ಮಾಡ್ಕೊಳ್ಬೇಕು. ಮಾಯೆಯ ಹೊದಿಕೆಯನ್ನು ನೀವು ಎಷ್ಟು ಹೊತ್ಕೊಳ್ತಾ ಹೋಗ್ತೀರೋ ಸತ್ಯತೆಗಳು ಕೂಡ ಅರಿವಾಗೋದಿಲ್ಲ. ಹಾಗೆ ನೀವು ನಿಮ್ಮ ಮುಂದೆ ಇರುವ ಗುರುವನ್ನಾಗಿರ್ಬೋದು, ಅರಿವನ್ನಾಗಿರ್ಬೋದು, ನಿಮ್ಮ ಸುತ್ತ ಇರುವ ಸಕಾರಾತ್ಮಕ ಊರ್ಜೆಗಳನ್ನಾಗಿರ್ಬೋದು, ಒಳ್ಳೆಯ ವಾತಾವರಣವನ್ನಾಗಿರ್ಬೋದು, ಅದನ್ನು ಗುರುತಿಸಿ ನಿಮ್ಮಲ್ಲಿ ಆ ಶಕ್ತಿ ಇದೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ಹೇಳ್ತಾ ಇದ್ದಾರೆ. ಅಂದರೆ ನಾನು ನಿಮ್ಮ ಕಣ್ಣೆದುರಿಗೆ ಇದ್ದೀನಿ, ಆದರೆ ನಿಮಗೆ ಕಾಣಿಸ್ತಾ ಇಲ್ಲ. ಅಂದರೆ ಕೆಲವೊಂದು ಸರಿ ಸಂದೇಹದ ಪರದೆಯಾಗಿರ್ಬೋದು, ಇಲ್ಲ ಒಂದು ಸರಿ ಮೋಹ ಮಾಯೆಯ ಪರದೆಯಾಗಿರ್ಬೋದು, ನಿಮ್ಮನ್ನು ನನ್ನನ್ನು ಸ್ಪಷ್ಟವಾಗಿ ನೋಡಲು ತಡೀತಾ ಇದ್ದಾವೆ ಅನ್ನೋ ರೀತಿಲಿ ಹೇಳ್ತಾ ಇದ್ದಾರೆ ಬಾಬಾ. ಹಾಗಾಗಿ ಬಾಬಾ ಹೇಳೋದು ಒಂದೇ ಮಾತು, ನಿಮ್ಮ ಹೃದಯದಲ್ಲೇ ನಾನಿದ್ದೀನಿ, ಭಕ್ತಿಯಿಂದ ಒಮ್ಮೆ ಸಾಯಿ ಅಂತ ಹೇಳಿ ಹೋಗ್ರಿ, ಖಂಡಿತ ನಾನು ನಿಮ್ಮ ಸಹಾಯಕ್ಕೆ ಧಾವಿಸಿ ಬರ್ತೀನಿ ಅನ್ನೋ ರೀತಿಲಿ ಬ್ಲೆಸ್ಸಿಂಗ್ ಮಾಡ್ತಾ ಇದ್ದಾರೆ. ಹಾಗೆ ನಿಮ್ಮ ಜೀವನದಲ್ಲಿ ಅನೇಕ ರೀತಿಯ ಪರಿವರ್ತನೆಗಳನ್ನು ನಾನು ತುಂಬಿಸೇ ತೀರ್ತೀನಿ, ನಾನು ಕೊಡದ ಭಾಗ್ಯವೇ ಇಲ್ಲ, ಎಲ್ಲ ಭಾಗ್ಯವನ್ನು ನಾನು ಕೊಡ್ತೀನಿ, ನಾನು ಹೇಳಿದ ಉಪದೇಶಗಳನ್ನೇ ನಡ್ಕೊಳ್ಳಿ, ಎಲ್ಲರಿಗೂ ಒಳ್ಳೆಯದನ್ನೇ ಬಯಸಿ ಒಳ್ಳೆಯದನ್ನೇ ಮಾಡುವ ಹಂಬಲವಿರಲಿ, ಹಾಗೆ ಸದಾ ಒಳ್ಳೆಯದನ್ನೇ ಸಕಾರಾತ್ಮಕವಾಗಿ ಚಿಂತನೆ ಮಾಡಿ ಹಾಗೆ ಮುಂದೆ ಸಾಗ್ರಿ, ಪ್ರಾಮಾಣಿಕ ಪ್ರಯತ್ನ ಮಾಡಿ, ನನ್ನ ಹೆಸರು ಹೇಳಿ, ಎಲ್ಲ ರೀತಿಯಲ್ಲೂ ನನ್ನ ಹೆಸರೇ ನಿಮಗೆ ಸಹಾಯ ಮಾಡುತ್ತೆ ಅನ್ನೋ ರೀತಿಲಿ ಇಲ್ಲಿ ಬಾಬಾ ನಿಮಗೆ ಬ್ಲೆಸ್ಸಿಂಗ್ ಕೊಡ್ತಾ ಇದ್ದಾರೆ. ಕೆಲವರು ಈ ಸಮಯದಲ್ಲಿ ಒಂದು ಪ್ರೀತಿಯನ್ನು ನಿಮ್ಮ ಜೀವನದಲ್ಲಿ ಫುಲ್ಫಿಲ್ ಮಾಡ್ಕೊಳ್ತೀರಾ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಒಂದು ಸಂಬಂಧದಲ್ಲಿ ನೀವು ಒಂದು ಬದಲಾವಣೆಯನ್ನು ಕಂಡುಕೊಳ್ತೀರಾ, ಹಾಗೆ ಒಂದು ಎನರ್ಜಿಯನ್ನು ಈಗ ನೀವು ಹೊಂದಿದ್ದೀರಾ. ಆ ಎನರ್ಜಿಯ ಪ್ರಕಾರ ನಿಮ್ಮ ಜೀವನದಲ್ಲಿ ಒಂದು ಒಂದು ಪ್ರೀತಿ ಆಕರ್ಷಣೆ ಆಗ್ತಾ ಇದೆ ನಿಮ್ಮ ಕಡೆಗೆ. ಅದು ನೀವು ಯಾವ ರೀತಿಯಲ್ಲಿ ಒಂದು ಒಳ್ಳೆಯ ಉದ್ದೇಶವನ್ನು ಇಟ್ಕೊಂಡು ನೀವು ಇಷ್ಟು ದಿನ ಒಂದು ಸಫರ್ ಮಾಡಿ ಆ ಪ್ರೀತಿಯನ್ನು ಪಡ್ಕೊಳ್ಬೇಕು ಅಂತೇಳಿ ಹಂಬಲಿಸ್ತಾ ಇದ್ದೀರಲ್ಲ, ಆ ಪ್ರೀತಿ ನಿಮ್ಮ ಕಡೆ ಪರಿವರ್ತನೆಯಾಗಿ ಬರ್ತಾ ಇದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ದೃಢವಾದ ನಂಬಿಕೆಯಿಂದ ಬಾಬಾರವರಲ್ಲಿ ಇನ್ನೂ ಒಂದು ಹೆಚ್ಚಿನ ವಿಶ್ವಾಸವನ್ನು ಹೊಂದಿ ಒಳ್ಳೆಯ ಕರ್ಮ ಮಾಡಿ, ಪ್ರಾಮಾಣಿಕ ಪ್ರಯತ್ನ ಮಾಡಿ, ಹಾಗೆ ಮುಂದೆ ಸಾಗಿ, ನಿಲ್ಬೇಡಿ ಅನ್ನೋ ರೀತಿಲಿ ಬಾಬಾ ಹೇಳ್ತಾ ಇದ್ದಾರೆ. ನಿಮ್ಮ ಜೀವನದಲ್ಲಿ ಹಿಂದೆ ನಡೆದಿರುವ ವಿಚಾರಗಳನ್ನು ಮರ್ತು ಬಿಡಿ. ಕೆಲವು ಕಹಿ ಘಟನೆಗಳಿಗೆ ಒಂದು ಕ್ಷಮೆಯನ್ನು ಕೊಟ್ಟು ಅವುಗಳನ್ನು ನಿಮ್ಮ ಮನಸ್ಸಿನಿಂದ ರಿಮೂವ್ ಮಾಡಿ ಮುಂದಿನ ಜೀವನದತ್ತ ಸಾಗಿ. ಯಾಕಂದರೆ ಮುಂದೆ ನಿಮಗೋಸ್ಕರ ಒಂದು ಒಳ್ಳೆಯದು ಡಿಸರ್ವ್ ಮಾಡಿಟ್ಕೊಂಡಿದ್ದೀರಾ, ಅದನ್ನು ಪಡ್ಕೊಳ್ಳೋಕ್ಕೆ ಹಿಂದಿನ ಕಹಿ ಘಟನೆಗಳಾಗಿರ್ಬೋದು, ನೆನಪುಗಳಾಗಿರ್ಬೋದು, ಘಟನೆಗಳಾಗಿರ್ಬೋದು, ಕೆಲವೊಂದು ಸಾರಿ ನಿಮ್ಮಲ್ಲಿ ಒಂದು ನಕಾರಾತ್ಮಕತೆಯನ್ನು ಮೂಡಿಸಿ ನೀವು ಏನು ಪಡ್ಕೊಳ್ಬೇಕು ಅಂತೇಳಿ ನಿಮಗೋಸ್ಕರ ಏನು ಡಿಸರ್ವ್ ಆಗಿದೆಯಲ್ಲ ಅದನ್ನು ಪಡ್ಕೊಳ್ಳೋದ್ರಲ್ಲಿ ಕೆಲವು ಬಾಧೆಗಳನ್ನು, ಅಡ್ಡಿ ಆತಂಕಗಳನ್ನು ಉಂಟು ಮಾಡುತ್ತೆ. ಹಾಗಾಗಿ ನೀವು ಸಕಾರಾತ್ಮಕವಾಗಿ ಯೋಚಿಸಿ ಹಿಂದಿನ ಕೆಲವು ವಿಚಾರಗಳನ್ನು ಮರೆತು ಹೊಸ ಜೀವನಕ್ಕೆ ಕಾಲಿಡಿ, ಹೊಸದನ್ನು ಆಲೋಚಿಸಿ. ಜೀವನ ನಿಂತ ನೀರಲ್ಲ, ಇಲ್ಲಿ ಹೋರಾಟ ಪ್ರತಿಕ್ಷಣವೂ ಮಾಡ್ತಾನೆ ಇರಬೇಕಾಗತ್ತೆ. ಪರಿವರ್ತನೆ ಜಗದ ನಿಯಮ. ಹಾಗಾಗಿ ಬದಲಾವಣೆಯೊಂದಿಗೆ ಸಾಕ್ತಾನೆ ಹೋಗಿ, ಖಂಡಿತ ಕಾಲವೇ ಅದಕ್ಕೆಲ್ಲ ಉತ್ತರ ಕೊಡುತ್ತೆ ಕರ್ಮದ ರೂಪದಲ್ಲಿ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಯಾವುದೂ ಕೂಡ ಅಂದರೆ ನಿಮ್ಮ ಜೀವನದಲ್ಲಿ ನಿಮ್ಮ ಸಮಯವನ್ನು ವ್ಯರ್ಥ ಮಾಡಬೇಡಿ, ಯಾವುದೂ ಕೂಡ ವ್ಯರ್ಥ ಅಲ್ಲ, ಎಲ್ಲವೂ ಕೂಡ ಒಂದು ಅರ್ಥಪೂರ್ಣವಾದ ಜೀವನವನ್ನು ಕೊಡುತ್ತೆ. ಹಾಗೆ ಕೆಲವು ಅಸೂರಿ ಸ್ವಭಾವಗಳು, ಅಸೂರಿ ಜನರ ನಕಾರಾತ್ಮಕತೆ ನಿಮ್ಮಿಂದ ದೂರವಾಗುತ್ತೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ಬರ್ತಾ ಇದೆ. ಹಾಗಾಗಿ ಅದಕ್ಕೆ ಪರಿವರ್ತನೆಯಾಗಿ ನಿಮ್ಮ ಜೀವನಕ್ಕೆ ಸಂತೋಷದ ದಿನಗಳು ಹತ್ತಿರ ಬರ್ತಾ ಇದ್ದಾವೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಿದೆ. ಇದಕ್ಕೆಲ್ಲ ಈಗಿನ ಈ ಸಮಯದ ನಿಮ್ಮ ಪ್ರಾಮಾಣಿಕ ಪ್ರಯತ್ನದ ಒಂದು ಒಳ್ಳೆಯ ಉದ್ದೇಶದ ಕರ್ಮವೇ ಕಾರಣವಾಗಿದೆ ಅನ್ನೋ ರೀತಿಲಿ ಇಲ್ಲಿ ವಿಚಾರ ರೆಸೊನೇಟ್ ಆಗ್ತಾ ಇದೆ. ಇವತ್ತಿನ ಸಾಯಿ ಟ್ಯಾರೋ ರೀಡಿಂಗಲ್ಲಿ ಬಾಬಾರವರು ನಿಮಗೆ ಈ ರೀತಿಯ ಗೈಡೆನ್ಸ್, ಬ್ಲೆಸ್ಸಿಂಗ್ ಹಾಗೆ ಕೆಲವು ದಾರಿಗಳನ್ನು ತೋರಿಸ್ಕೊಟ್ಟಿದ್ದಾರೆ. ಆ ದಾರಿಗಳು ನಿಮಗೆ ಕನೆಕ್ಟ್ ಆಗ್ತವೆ. ಆ ದಾರಿಯಲ್ಲಿ ಸಾಗಿದರೆ ನಿಮ್ಮ ಜೀವನದಲ್ಲಿ ನೀವು ಗುರಿಯನ್ನು ಸಾಧಿಸ್ತೀರಾ ಅನ್ನೋ ವಿಚಾರ
ನಿಮ್ಮ ವಿಚಾರಗಳಿಗೆ ರೆಸೊನೇಟ್ ಆದರೆ ಬಾಬಾರವರಿಗೆ ಒಂದು ಕೃತಜ್ಞತಾ ಭಾವದಿಂದ ಓಂ ಸಾಯಿರಾಮ್ ಅಂತೇಳಿ ಕಮೆಂಟ್ ಮಾಡಿ ತಿಳಿಸಿ. ಹಾಗಾದರೆ ಎಲ್ಲರೂ ಸೇರಿ ಹೇಳೋಣವಾ? ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.